ಲಾಸ್ಟ್ ಡೇ ವಿಡಿಯೋ ಅಪ್ಲೋಡ್ ಮಾಡಿದ್ದು ಶೊರ್ನೂರ್ ಟು ಮ್ಯಾಂಗ್ಳೂರ್ ಬರೋವಾಗ ಟ್ರೈನ್ ಅಂತೂ ಮಿಸ್ ಆಗಿರೋದು. ಮಿಸ್ ಆದ ನಂತರ ನಾವೇನು ಮಾಡಿದ್ವಿ, ಎಲ್ಲಿ ಸ್ಟೇ ಆಗಿದ್ದೀವಿ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಡೀಟೇಲ್ಸ್ ಆಗಿ ಶೇರ್ ಮಾಡ್ತಾ ಇದ್ದೀನಿ. Welcome back to Issues Natural two point zero Facebook and YouTube ಚಾನಲ್ಗೆ ಸ್ವಾಗತ. Shoranur railway station five hundred metre ಹತ್ತಿರದಲ್ಲಿರುವಂತಹ ಈ ಒಂದು ರೆಸ್ಟೋರೆಂಟ್ನಲ್ಲಿ ನಾವು ಬುಕ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಗಂತೂ ಟ್ರೈನ್ ಇರೋದು. ಇನ್ನು ಪಿರಂದಮನ್ಯ ಟು ಶೊರ್ನೂರ್ಗೆ ಬರೋಕಂತೂ ಒನ್ ಅವರ್ ಟ್ರಾವೆಲ್ ಇದೆ. ಮಾರ್ನಿಂಗ್ ಮಾರ್ನಿಂಗ್ ಟ್ರಾವೆಲ್ ಮಾಡಿ ಬರೋದಂದ್ರೆ ತುಂಬಾನೇ ಕಷ್ಟ. ಹಾಗಾಗಿ ಹೇಗೋ ಟ್ರೈನ್ ಮಿಸ್ ಆಯಿತು. ಫೈವ್ ಹಂಡ್ರೆಡ್ ಮೀಟರ್ ಅಲ್ಲಿ ಸೇಫೆಸ್ಟ್ ಆಗಿರುವಂತ ರೂಮ್ಸ್ ಕೂಡ ಸಿಕ್ತು. ಅದು ಮಾತ್ರ ಅಲ್ಲ, ಅಮ್ಮನಿಗೂ ಕೂಡ ತುಂಬಾನೇ ಹೆಡ್ಡೇಕ್ ಇತ್ತು. ಇನ್ನು ಟ್ರಾವೆಲ್ ಮಾಡೋಕ್ಕಂತೂ ನನ್ನ ಕೈಯಿಂದ ಸಾಧ್ಯನೇ ಇಲ್ಲ ಅಂತ ಅಂದ್ರು. ಹಾಗಾಗಿ ನಾವು ಇವತ್ತು ಇಲ್ಲೇ ರೆಸ್ಟ್ ಮಾಡಿ ನಾಳೆ ಬೆಳಿಗ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ.
ನಾವು ರೂಮ್ ಬುಕ್ ಮಾಡಿದ್ವಿ ಇಲ್ಲಿ. ಪರ್ ಪರ್ ರೂಮ್ಗೆ ಇಲ್ಲಿ ಎಷ್ಟಾಗಿತ್ತು ಅಂದರೆ two thousand seven hundred rupees one ಡೇಗೆ. ಸೊ ಬ್ರೇಕ್ಫಾಸ್ಟ್ ಅವರು ಇನ್ಕ್ಲೂಡೆಡ್. ಆ್ಯಂಡ್ ನೋಡಿದ್ರಲ್ವ, ಕೆಟಲ್ಸ್ ಇದೆ and coffee kettles and small fridge available ಇದೆ ಆ್ಯಂಡ್ ವಾಶ್ರೂಮ್, ಬಾತ್ರೂಮ್ ಎಲ್ಲ. ಸೊ ಸೆಕ್ ರೈಲ್ವೆ ಸ್ಟೇಷನ್ ಹತ್ತಿರ ಇದು ರೂಮ್ ಇರೋದು, ಬಟ್ ಸೆಕ್ಯೂರ್ ಇದೆ, ಸೆಕ್ಯೂರ್ ನೋಡಿದ್ದೀವಿ. ಆ್ಯಂಡ್ ಇವಾಗ ಜಸ್ಟ್ ಒಂದು ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ, ಟೈರ್ಡ್ ಆಗಿದ್ದೀವಿ. ಸೊ ನಾಳೆ ಬೆಳಗ್ಗೆ ಏಳುವರೆಗೆ ಟ್ರೈನ್ ಇರೋದು ನಮಗೆ. ಸೊ ಇನ್ನು ನಾವು ಪಿರಂದಮನ್ಯದಿಂದ ಇಲ್ಲಿಗೆ ರೀಚ್ ಆಗಬೇಕಾದ್ರೆ ಬೆಳಗ್ಗೆ ಐದು ಗಂಟೆಗೆ ರೀಚ್ ಆಗ ಬರಬೇಕಾಗುತ್ತೆ. ಅದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಒಂದು ದಿವಸದ ಮಟ್ಟಿಗೆ ಇಲ್ಲಿ ರೂಮ್, ಯಾಕೆಂದರೆ ಅಮ್ಮನಿಗೆ ಕೂಡ ತಲೆನೋವು, ತುಂಬ ತಲೆನೋವು ಆಗ್ತಾ ಇತ್ತು, ಟ್ರಾವೆಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗೆ ಬ್ರೂ ಕಾಫಿ ಕೂಡ ಟೂ ರುಪೀಸ್ ಇದೆನೋ ಇದೆ. ನೀರು ಮಿಶ್ರಣ ಮಾಡ್ಕೋತೆ. ಮನೆಯಲ್ಲೆಲ್ಲ ಮನೆಯಲ್ಲೆಲ್ಲ ಅಮ್ಮನೇ ನನಗೆ ಅಡುಗೆ ಮಾಡೋದು ಆ್ಯಂಡ್ ಅಡುಗೆ ಮಾಡ್ತಾರೆ, ತಿಂಡಿಯೆಲ್ಲ ಕೊಡ್ತಾರೆ. ಹೋದ ಕಡೆಯಲ್ಲೆಲ್ಲ ಅಮ್ಮನಿಗೆ ಈ ರೀತಿಯೆಲ್ಲ ನಾನು ಮಾಡಿ ಕೊಡೋದು. ಬನ್ನಿ.
ಹಾಗೆ ಡಿನ್ನರ್ ಆಗಿ ನಾವು ಇಲ್ಲಿ ರಾತ್ರಿ ಚಪಾತಿ ಮತ್ತು ಚಿಕನ್ ಕರಿ ಆರ್ಡರ್ ಮಾಡಿದ್ವಿ. ಎಲ್ಲರೂ ಕೂಡ ತುಂಬ ಟಯರ್ಡ್ ಆಗಿದ್ವಿ. ಹಾಗಾಗಿ ನಾವು ಬೇಗನೆ ಡಿನ್ನರ್ ಎಲ್ಲ ಮುಗಿಸಿ ಮಲಗಿದ್ವಿ.
ಹಾಗೆ ಇವತ್ತು ಬೆಳಗ್ಗೆ ಎದ್ದು ನಾಷ್ಟ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ಇದು ಕೆಳಗಡೆನೆ ಇದು.
ಎಲ್ಲರೂ ಕೂಡ ಟಯರ್ಡ್ ಆಗಿ ರಾತ್ರಿ ಮಲಗಿರೋದ್ರಿಂದ ಬೆಳಗ್ಗೆ ಏಳುವಾಗ ಲೇಟ್ ಆಗೋಯ್ತು. ನೆಕ್ಸ್ಟ್ ಟ್ರೈನ್ ಇರೋದು ನಮಗೆ ಲೆವೆನ್ಗೆ. ಬ್ರೇಕ್ಫಾಸ್ಟ್ ಅಂತೂ ಇನ್ಕ್ಲೂಡೆಡ್ ಅಂತ ಹೇಳಿದ್ರು ಈ ಒಂದು ಪ್ಯಾಕೇಜಲ್ಲಿ. ಹಾಗೆ ನಮಗೆ ಕೂಪನ್ ಕೂಡ ಕೊಟ್ಟರು. ನಮಗೆ ಇಷ್ಟ ಇರುವಂತಹ ಫುಡ್ಡನ್ನು ಇಲ್ಲಿ ಆರ್ಡರ್ ಮಾಡಬಹುದು. ಹಾಗೆ ಅಮ್ಮ ಇಡ್ಲಿ, ನಾವು ಮಸಾಲೆ ದೋಸೆ ಆರ್ಡರ್ ಮಾಡಿದ್ವಿ. ನನಗೆ ಇಲ್ಲಿ ಇದು ಟೊಮ್ಯಾಟೊ ಚಟ್ನಿ ಅಂತೂ ತುಂಬ ತುಂಬ ಇಷ್ಟ ಆಯಿತು. ಬಟ್ ಅಮ್ಮ ಅಪ್ಪಂ ಮತ್ತು ಬಟಾಣಿ ವೆಜ್ ಕರಿ ಆರ್ಡರ್ ಮಾಡಿದರು.
ಕೈಚು.
ಮಸಾಲ ದೋಸೆ ಅಂತೂ ಚೆನ್ನಾಗಿತ್ತು, ಬಟ್ ಮಂಗಳೂರಿಗೆ ಕಂಪೇರ್ ಮಾಡಿದರೆ ವೆಜಿಟೇರಿಯನ್ ರೆಸ್ಟೋರೆಂಟಲ್ಲಿ ಸಿಗುವಂತಹ ಮಸಾಲೆ ದೋಸೆ ಯಾವ ಕಡೆ ಸಿಗೋಕ್ಕೆ ಚಾನ್ಸೇ ಇಲ್ಲ.
ನಾವು ಇವತ್ತು ಟಿಕೆಟ್ ತೆಗೆದ್ವಿ, ಹತ್ತು ನಲ್ವತ್ತೈದಕ್ಕೆ ಅಂತ ಹೇಳಿದರು. ಫುಡ್ಡೆಲ್ಲ ತಿಂದ್ಬಿಟ್ಟು ನಂತರ ಇವಾಗ ಒಂದು ಸ್ಟೋರಿಗೆ ಹೋಗೋಣ. ಮಗನ ಒಂದು ನೋಕಟ ನಾವು ಸ್ಟೋರ್ ಉಂಡು ನೋಕಟ. ಲೈಟಿಂಗ್ ಶೂ ಬೇಕು ಬೇಕು ಅಂತ ಹೇಳ್ದ, ಲೈಟಿಂಗ್ ಶೂ ಪರ್ಚೇಸ್ ಮಾಡಿಕೊಟ್ಟೆ. ಸೊ ಅದು ಇಲ್ಲಿಗೆ ಬಂದಾದಲ್ವಾ ಸೇಟ ಫೆವಿಕ್ವಿಕ್ ಗಮ್ ಉಂಡು, ಫೆವಿಕ್ವಿಕ್ ಅದಲ್ಲ ಅದಲ್ಲ ಇದು ಸ್ಲಿಪ್ಪರ್ಗೆ ಗ್ಲೂ ಸ್ಲಿಪ್ಪರ್ಗೆ ಗ್ಲೂ ಹಾಕುന്നില്ലേ ಅದಿಲ್ಲ, അതെവിടെ കിട്ടും? ರೈಲ್ವೆ ಸ್ಟೇಷನಿಂದ ನೇರ ನಾವು ರೂಮ್ ಅಂತೇಳಿ ಸೊ ಹೋಟೆಲ್ ಹಪ್ಸರಾಗೆ ನಾವು ಬುಕ್ ಮಾಡಿದ್ವಿ. ಸೊ ಪರವಾಗಿಲ್ಲ, ಕೇರಳ ಅಲ್ವಾ, ಕೇರಳದಲ್ಲಿ ಸೇಫ್ ಇರುತ್ತೆ ಒಂದು. ಆ್ಯಂಡ್ ನಾವು ಮೇಲೆ ಹತ್ತಾ ಇದ್ದೀವಿ. ಸೊ ಇಲ್ಲಿ ಕೂಡ ಬರ್ತಾ ಇದ್ದಾನೆ ಮಗ. ನಾವು ಇಲ್ಲೇ ನಮ್ಮದು ರೂಮ್ ಇರೋದು ಇಲ್ಲಿ. ನಮ್ಮದಲ್ಲ ರೂಮು. ಅಮ್ಮೆಲ್ಲ ರೆಡಿಯಾಗಿದ್ದಾರೆ. ಯಾ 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 ತಟ್ಟಿಯ. ಸೊ ಸಣ್ಣ ಮಗ ಕೇಳೋದೇ ಇಲ್ಲ ಬೋ, ನನಗೆ ಕರ್ಕೊಂಡು ಬಂದು ತುಂಬ ಕಷ್ಟ ಅಂತ ಅನ್ನಿಸ್ತಾ ಇದೆ. ಕೇಳೋದಿಲ್ಲ, ಹಠ ಕಟ್ಟೋದು, ಫುಡ್ ತಿಂತಾ ಇಲ್ಲ, ಜಗಳ ಮಾಡೋದು.
അതെന്താ പൂച്ച ടൗണിലെല്ലാം കാക്കി പൂച്ച?
ನೀ ಬ್ಯಾಡ್ ಬಾಯ್ ಏನೋ? ಹಾಂ, ನೀ ಬ್ಯಾಡ್ ಬಾಯ್ ಏನೋ? ಚೆಕ್ಔಟ್ ಆಗೋಕ್ಕೋಸ್ಕರ ಇಲ್ಲಿ ಬ್ಯಾಗ್ ಹೋಗ್ತಾ ಇದ್ದೀವಿ. ಸೊ ಚೆಕ್ಔಟ್ ಆಗಬೇಕಲ್ವ, ಸೊ ಹಾಗೆ ಇಲ್ಲಿ ಕೂತ್ಕೊಂಡಿದ್ದೀವಿ ಟೂ ಮಿನಿಟ್ಸ್. ಗಮನಕ್ಕೆ ಇಲ್ಲಿ ಎರಡನೇ ಕ್ಲಾಸ್ ಓದ್ತಿರುವ ತಾನಿಮ್ ಇಶಾನ್ ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಅಮ್ಮ ಒಂದು ಸೈಡಲ್ಲಿ ವಿಡಿಯೋ ತೆಗಿಬೇಕು, ಒಂದು ಸೈಡಲ್ಲಿ ಮಕ್ಕಳು, ಒಂದು ಸೈಡಲ್ಲಿ ಕಷ್ಟನೇ ಬೇಡ ಅಂತೇಳಿ ಅಮ್ಮ ನಾನೇ ಲಗೇಜ್ ಎಳ್ಕೋತೀನಿ ಅಂತ. ಸೊ ಏನು ಬಂದ್ಯಾ? ಅದೆಡ್ಕ ಬ್ಯಾಗ್ ಎಡ್ಕ.
ನಾವು ತುಂಬ ರಿಸ್ಕ್ ತೆಗೆದು ಟ್ರಾವೆಲ್ ಮಾಡೋದು, ಅದು ಕೂಡ ಒಂದೊಳ್ಳೆಯ ಇಂಪಾರ್ಟೆಂಟ್ ವಿಷಯಕ್ಕೋಸ್ಕರ ಅವಾಗವಾಗ ಬರ್ತಾನೆ ಇರ್ತೇನೆ.
ಹಾ, ಪುದಿಯದ ಟ್ರೈನಾ. ನಿನ್ನೆದ್ದು ನಾಲ್ನೂರ ಹತ್ತು ರೂಪಾಯಿ ಬಾಕಿ ಆಯಿತು. ಸೊ ಇವತ್ತು ಎರಡು ಟಿಕೆಟ್ ಮಾಡಿದ್ದೀವಿ. ನಿನ್ನೆದು ವೇಸ್ಟ್ ಆಯಿತು. ಸೊ ಇವತ್ತು ಮಾಡಿರೋ ಟಿಕೆಟ್ ನಾವು ಜನರಲಲ್ಲೇ ಟಿಕೆಟ್ ಮಾಡೋದು. ಆ್ಯಂಡ್ ನಮಗೆ ಪ್ಲ್ಯಾನ್ ಇರೋದಿಲ್ಲ ಕೇರಳಗೆ ಬರೋವಾಗ. ಸೊ ಒನ್ ವೀಕ್ ಮುಂಚೆನೆ ನಾವು ಟಿಕೆಟ್ ಮಾಡಬೇಕು. ಬಟ್ ಏನಾಗುತ್ತೆ ಅಂದರೆ, ಸೊ ನಾವು ಟಿಕೆಟ್ ಮಾಡುವಾಗ ಟೂ ಡೇಸ್ ಬಿಫೋರ್ ಎಲ್ಲ ಟಿಕೆಟ್ ಮಾಡಿದರೆ ಅದು ವೆಯ್ಟಿಂಗಲ್ಲೇ ಇರುತ್ತೆ. ಸೊ ವೇಸ್ಟ್ ನಾವು ಮಾಡೋದು. ಅದಕ್ಕೆ ಏನು ಮಾಡ್ತೀವಿ ಅಂದರೆ, ನಿನ್ನೆ ನಾವು ಟಿಕೆಟ್ ಮಾಡಿರುವಾಗ ನಾಲ್ನೂರ ಹತ್ತು ಆಯಿತು ಎಲ್ರಿಗೂ. ಸೊ ಇವತ್ತು ತ್ರೀ ಟೆನ್ ರುಪೀಸ್ ಆಯಿತು. ನಾವು ಯಾವುದಾದ್ರೂ ಒಂದು ಕಂಪಾರ್ಟ್ಮೆಂಟಲ್ಲಿ ಕೋಚಲ್ಲಿ ಹತ್ತಿ ನಂತರ ನಾವಲ್ಲಿ ಟಿ ಟಿ ಆರನ್ನು ಮೀಟಾಗಿ ಅಲ್ಲಿ ನಾವು ಟಿಕೆಟ್ ಸೀಟ್ ಸೀಟ್ ಕನ್ಫರ್ಮ್ ಮಾಡ್ತೀವಿ. ಮಕ್ಕಳೆಲ್ಲ ಇದ್ದರೆ ಅವರು ಪರವಾಗಿಲ್ಲ, ನಾವು ಆ ರೀತಿ ಮಾಡೋದು. ಸೊ ನಾವು ಹಾಗೇನೆ ಕೇರಳಗೆ ಬರುವಾಗ ಏನಾದರೂ ಒಂದು ಇವತ್ತು ಟಿಕೆಟ್ ಮಾಡಬೇಕಾದ್ರೆ, ಸೊ ಇವತ್ತು ಅಂದರೆ ನಾಳೆ ಬರೋ ಕೇರಳಗೆ ರೀಚ್ ಆಗಬೇಕಾದ್ರೆ ಇವತ್ತು ಅವರೇ ಹೇಳ್ತಾರೆ. ಸೊ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಸೊ ನನಗೆ ಒಂದು ಇಂಪಾರ್ಟೆಂಟ್ ಮ್ಯಾಟರ್ ಆಗಿರೋದ್ರಿಂದ ಸೊ ನಾನು ಎಷ್ಟೋ ರಿಸ್ಕ್ ಎಷ್ಟೇ ರಿಸ್ಕ್ ತೆಗೆದು ಮಕ್ಕಳನ್ನ ಕರ್ಕೊಂಡು ಬರುವಂಥದ್ದು. ಮಕ್ಕಳು ಇಬ್ಬರು ಶಾಪಿಗೆ ಹೋಗಿ ತಿಂಡಿ ತಗೊಳ್ತಾ ಇದ್ದಾರೆ. ಸೊ ಅವ್ರಿಗೆ ಏನಾದರೂ ಒಂದು ಪರ್ಚೇಸ್ ಮಾಡ್ತಾನೆ ಇರಬೇಕು, ಟ್ರೈನಲ್ಲಿ ತಿನ್ನೋಕೆ, ವಾಟರ್ ಕುಡಿಯೋಕೆ, ಅದು ಇದು ಅಂತ ಹೇಳಿ. ಈ ಲೈನಿಂದ ಆ ಕಡೆ ಹೋಗ್ಬಾರ್ದು ಅಂತ ಹೇಳಿದ್ದೀನಿ ಮಕ್ಕಳಿಗೆ, ಇಲ್ಲೇ ನಿಲ್ಲಬೇಕು ಅಂತ. ಸೊ ಇಲ್ಲ ಇಲ್ಲ ಉಮ್ಮಚ್ಚು ಮಾತ್ರ. ಇವ್ರ ಹತ್ರ ಹೇಳಿದಕ್ಕೆ ಇವರು ನನ್ನನ್ನೇ ಬುದ್ಧಿ ಕಲಿಸ್ತಾ ಇದ್ದಾರೆ, ನನಗೇನೆ ಆ ಕಡೆ ಹೋಗ್ಬಾರ್ದು ಅಂತ. ಬಂತು ನಮ್ಮ ಟ್ರೈನ್, ಎರ್ನಾಡ್ ಎಕ್ಸ್ಪ್ರೆಸ್ ಅಂತೆ. One six six zero six ಯಾತ್ರಿಕರ ಗಮನಕ್ಕೆ ಅಂತ ಅನೌನ್ಸ್ ಮಾಡ್ತಾ ಇದ್ರು. ತಿರುವನಂತಪುರ ಸೆಂಟ್ರಲ್ ಅಂತ ಇದೆ.
ಹೋದ ಕಮ್ ಕೆಲಸ ಅಂತೂ ಕಂಪ್ಲೀಟ್ ಆಗಿಲ್ಲ. ನನ್ನ ಅಮ್ಮನ ಮುಖ ನೋಡುವಾಗಂತೂ ನಿಮಗೆ ಗೊತ್ತಾಗ್ಬೋದು. ಏಳೆಂಟು ತಿಂಗಳಿನಿಂದ ಇದೇ ರೀತಿ ನಾವು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದ್ದೀವಿ ಕೇರಳಗೆ. ನಮ್ಮ ಕೆಲಸ ಅಂತೂ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಆಟ ಆಡಿಸ್ತಾನೆ ಇರ್ತಾರೆ. ಮನಸ್ಸಲ್ಲಿ ತುಂಬ ದುಃಖ ಬೇಜಾರಿದ್ರೂ ಕೂಡ ಆ ಒಂದು ಟೈಮಲ್ಲೂ ಹ್ಯಾಪಿನೆಸ್ ನಾವು ಫೈಂಡ್ ಔಟ್ ಮಾಡಿ ಈ ರೀತಿ ವಿಡಿಯೋಸ್ ಎಲ್ಲ ತೆಗ್ದಿದ್ದೀವಿ. ನಾವು ಏನಕ್ಕೆ ಇಷ್ಟೆಲ್ಲ ಮಕ್ಕಳನ್ನ ಕರ್ಕೊಂಡು ಇಷ್ಟು ರಿಸ್ಕ್ ತೆಗೆದು ನಾವು ಕೇರಳಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ಒಂದಲ್ಲ ಒಂದ್ ದಿವಸ ನಿಮ್ಗೇನೋ ಗೊತ್ತಾಗುತ್ತೆ. ಆವಾಗ ನೀವಂತೂ ಪ್ರೌಡ್ ಫೀಲ್ ಆಗ್ತೀರಾ. ನಮ್ಮ ಮನಸ್ಸಂತೂ ಒಳ್ಳೇದೇ ಆಲೋಚನೆ ಮಾಡ್ತಿದ್ರೆ ನಮ್ಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ. ಫೈನಲಿ ಟಿ ಟಿ ಆರ್ ಬಂದ್ಬಿಟ್ಟು ನಮಗೆ ಸೀಟ್ ಕೂಡ ಸೆಟ್ ಮಾಡಿ ಕೊಟ್ಟರು. Thank you all, Baba.